ಸ್ವಾಗತ. ನಾನು ಇವತ್ತು ಕೆಮ್ಮು, ಶೀತ, ಕಫ ಇದಕ್ಕೆ ಒಂದು ನಾಟಿ ಆಯುರ್ವೇದಿಕ್ ಕಡ್ಡಿಯನ್ನ ನಾನು ನೋಡಿಸ್ತಾ ಇದ್ದೀನಿ. ಸುಮಾರು ಜನಕ್ಕೆ ಮೂರ್ ಮೂರ್ ತಿಂಗಳು ಈ ಒಣ ಕೆಮ್ಮು ತರ ಬರುತ್ತೆ, ಕೆಲವ್ರಿಗೆ ಕಫ ತರ ತುಂಬಿಕೊಳ್ಳುತ್ತೆ. ಅದು ಟೆಸ್ಟ್ ಅಲ್ಲೂ ಏನು ಇರೋದಿಲ್ಲ, ಮಾಮೂಲಾಗಿ ನಾರ್ಮಲ್ ನಾರ್ಮಲ್ ಅಂತ ಬರುತ್ತೆ. ಆದ್ರೆ ತುಂಬಾ ಹೆಣ್ಮಕ್ಳಿಗೆನೆ ಹೆಣ್ಮಕ್ಳಿಗೆನೆ ತುಂಬಾ ಜಾಸ್ತಿ ಅದು. ಯಾಕಂದ್ರೆ ಪಾಪ ತಲೆಗೆ ಸ್ನಾನ ಮಾಡಿಸ್ತಾರೆ, ಒಣಗಿಸ್ಕೊಳಕ್ ಪುರ್ಸತ್ ಇರೋದಿಲ್ಲ, ಮತ್ತೆ ಬೆಳಿಗ್ಗೆ ಬೇಗ ಎದ್ದು ಕೆಲಸ ಮಾಡ್ತಾರೆ ನೀರಲ್ಲಿ. ಹಂಗಾಗಿ ಹೆಣ್ಮಕ್ಳಿಗೆನೆ ಇದು, ಗಂಡ್ಮಕ್ಳಿಗೂ ಬರುತ್ತೆ ಕೆಮ್ಮು, ಆದ್ರೆ ಹೆಣ್ಮಕ್ಳಿಗೆ ತುಂಬಾನೇ ಬರುತ್ತೆ, ತುಂಬಾ ಹೆಣ್ಮಕ್ಳಿಗೆ ಇರುತ್ತೆ. ಅವರು ಪಾಪ ಅವ್ರ ಮೈ ಬಗ್ಗೆ ಕೋಲ್ಡ್ ಆಗತ್ತೆ, ಶೀತ ಆಗತ್ತೆ ಅಂತ ನೋಡಿದ್ರೆ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಾಗಿರ್ಬೋದು, ಮನೆಯಲ್ಲಿ ಮಕ್ಳು ಗಂಡ ಕೆಲ್ಸಕ್ಕೆ ಸ್ಕೂಲ್ಗೆ ಹೋಗುವಂತವ್ರು ಅದನ್ನೆಲ್ಲ ನೋಡಕ್ ಆಗೋದಿಲ್ಲ. ಹಂಗಾಗಿ ನಾನು ಇವತ್ತು ತುಂಬಾ ಸುಲಭವಾದ ರಾಮಬಾಣವಂತವಾಗಿರುವಂತದ್ದು ಮತ್ತೆ ತುಂಬಾ ಕಡಿಮೆ ಬೆಲೆನಲ್ಲಿ ಬೇಗ ಕೆಮ್ಮು ಕಫ ಹೋಗುವಂತದನ್ನ ನಾನು ತೋರಿಸ್ತಿದ್ದೀನಿ. ಇದರಲ್ಲಿ ಚೂರ್ಣನೂ ಸಹ ಬರುತ್ತೆ. ಚೂರ್ಣ ಹೆವಿ ಹೀಟು. ಇದನ್ನ ಮತ್ತೆ ಆ ಪ್ರೆಗ್ನೆಂಟ್ ಹೆಣ್ಮಕ್ಳು ತಗೋಬಾರ್ದು, ಇನ್ನ ಬಾಣಂತಿ ಅವರಾದ್ರೂ ಪರವಾಗಿಲ್ಲ. ಆ ಮತ್ತೆ ಇದು ಕೆಮ್ಮು, ಶೀತ, ಮತ್ತೆ ಅದೇ ವಾತ ಪಿತ್ತ ಎಲ್ಲ ಅದ್ರಲ್ಲೇ ಬರುತ್ತೆ. ಮತ್ತೆ ಈ ಮೂತ್ರ ಸಮಸ್ಯೆ ಇರೋರು ಆ ಯೂರಿನ್ ಪಾಸ್ ಮಾಡಕ್ಕೆ ಕಷ್ಟ ಆಗುತ್ತೆ, ಮತ್ತೆ ಕೆಲವ್ರಿಗೆ ಹೋಗಲ್ಲ ಅಂತ ಹೇಳ್ತಾರಲ್ಲ, ಅಂತವ್ರು ಸಹ ಇದನ್ನ ತಗಂದ್ರೆ ತುಂಬಾ ಒಳ್ಳೇದು. ಏನು ಇಲ್ಲ, ತುಂಬಾನೇ ನೋಡಿ ಇದು ಅತಿ ಮಧುರ ಅಂತ ಅಂದ್ಬಿಟ್ಟು ಕಡ್ಡಿ ಇಷ್ಟಿಷ್ಟನ್ನೇ ಕಟ್ ಮಾಡಿರ್ತಾರೆ ಅವರು. ಬೇಕಾದ್ರೆ ನಾವು ಇದನ್ನ ಇಷ್ಟಿಷ್ಟು ಕಟ್ ಮಾಡ್ಕೊಬಿಟ್ಟು ಎರಡು ಹೋಳು ಮಾಡಿ ಸಿಗಳ ಮಾಡಿ ಚಾಕುದಲ್ಲಿ ಎಂತನ ಕಟ್ ಮಾಡಿ ಒಂದ್ ಇಷ್ಟಿಷ್ಟು ಭಾಗ ನೋಡಿ ಇಲ್ಲಿ ಕಟ್ ಆಗಿದೆ ಅಲ್ಲ, ಇಷ್ಟಿಷ್ಟು ಭಾಗ ತಗೊಂಡು ಒತ್ತರಿಸ್ಕೋಬೇಕು. ಬಾಯಲ್ಲಿ ಎಂಜಲಲ್ಲೇ ನೆನ್ಸಿ ನೆನ್ಸಿ ಅದನ್ನ ಸ್ವಲ್ಪ ಸ್ವಲ್ಪ ನೆಂದಂಗೆ ಜಿಗದೆ ಜಿಗದು ಅದ್ರ ರಸನ ಮಾತ್ರ ಕುಡಿಬೇಕು. ಈ ಸಿಪ್ಪೆನ ಆ ಉಗಿದ್ ಬಿಡ್ಬೇಕು. ಆಮೇಲೆ ಇದೇನ್ ಕಹಿ ಇಲ್ಲ ಏನಿಲ್ಲ, ಫಸ್ಟೇನೆ ಆ ಸಿಹಿ ಹೊಡೆಯುತ್ತೆ. ಲಾಸ್ಟ್ ಅಲ್ಲಿ ಉಗಿಬೇಕಂತ ಅಂದಾಗ ಸಪ್ಪೆ ಹೊಡೆಯುತ್ತೆ, ಅವಾಗ ಉಗಿದ್ ಬಿಡ್ಬೇಕಷ್ಟೇ. ಇದು ತುಂಬಾನೇ ರಾಮಬಾಣ ಅಂತ ಅಂದ್ರೆ ಕಮ್ಮಿ ಅಂತ ಇದೇ ಅಲ್ಲ, ಒಳ್ಳೆ ಹೆಸರೇ ಅದು ರಾಮಬಾಣ ಅಂತ ಅನ್ನುವಂಥದ್ದು. ಕೆಮ್ಮಿಗೆ ಮಾತ್ರ ಸೂಕ್ತವಾದ ಚಿಕಿತ್ಸೆ ಇದು. ನಿಮ್ಗೆ ಎಲ್ಲಾನು ಇವತ್ತೆಲ್ಲ ಒಂದ್ ನಾವು ಐವತ್ತು ಗ್ರಾಮ್ ತಗೊಬಂದ್ರು ಸಹ ನಲ್ವತ್ತು ರೂಪಾಯಿ ಆಗುತ್ತೆ. ನಾವು ಐವತ್ತು ಗ್ರಾಮ್ ತಿನ್ಬೇಕಾಗಿಲ್ಲ ನೋಡಿ, ಇಷ್ಟ ದಪ್ಪ ಒಂದ್ಸತಿ ಬಾಯಲ್ಲಿ ಹಾಕಂದ್ರೆ ಸಾಕು. ಇಷ್ಟಿಷ್ಟನ ಒಂದ್ ಮೂರ್ ನಾಲ್ಕ್ ಸತಿ ಜಿಗಿದ್ರೆ ಇದು ಕೆಮ್ಮು ಹೊರಟೋಗುತ್ತೆ. ನನಗೂ ಕೆಮ್ಮಿತ್ತು, ಅದಕ್ಕೋಸ್ಕರ ನಾನು ತಗೊಬಂದೆ ಇದನ್ನ. ನಾನು ಒಂದ್ ನಾಲ್ಕೈದು ಪೀಸನ್ನ ತಿಂದು ಖಾಲಿ ಮಾಡಿದೀನಿ, ಇನ್ನ ಒಂದ್ ಸ್ವಲ್ಪ ಇತ್ತು. ಅದಕ್ಕೆ ಇದು ತಡಿಯಪ್ಪ, ಇನ್ನು ಮೇಲೆ ಕೋಲ್ಡ್ ಶೀತದ ಕಾಲ ಅಲ್ವಾ, ಚಿಕ್ಕ ಮಕ್ಕಳಾಗಿದ್ರೆ ಇದನ್ನ ಒಂದ್ ಸ್ವಲ್ಪ ಚೆಚ್ಚಿಬಿಟ್ಟು ನೀರಲ್ಲಿ ಫಸ್ಟೇ ತೊಳೆದು ಬಿಟ್ಟು ನಾವು ಚೆಚ್ಚಿ ಈ ಗುಂಡು ಒಳ್ಕಲ್ ಇರುತ್ತೆ, ಬೇರೆದಾದ್ರೆ ರಸ ಚಿಗುರು ಜಿಗಿತದ ಆ ಕಡೆ ಈ ಕಡೆ. ಅದೆಲ್ಲ ನಾವು ಏನಾದ್ರೂ ಸಣ್ಣದು ಜೀರಿಗೆ ಮೆಣಸು ಪುಡಿ ಮಾಡಕ್ ಇಟ್ಕೊಂಡಿರ್ತೀವಲ್ಲ, ಆ ತರ ಒಳ್ಳಲ್ಲಿ ಹಾಕೊಂಡ್ ಕುಟ್ಬಿಟ್ಟು ಆ ನಾವು ನೆನ್ಸಿರ್ತೀವಲ್ಲ ಅದೇ ನೀರನ್ನ ಹಾಕಿ ಕುದಿಸಿ ಬೇಕಾದ್ರೆ ಚಿಕ್ಕ ಮಕ್ಳಿಗೂ ಕುಡಿಸ್ಬೋದು, ನೀರ್ ಕುಡಿಯೋಂತ ಮಕ್ಕಳಿಗೆ. ಇನ್ನ ಇದು ಆಗಲ್ಲ ಅಂದ್ರೆ ಇದ್ರದ್ದು ಚೂರ್ಣನು ಸಹ ಸಿಗುತ್ತೆ. ಅತಿ ಮಧುರ ಚೂರ್ಣ ಕೊಡಿ ಅಂದ್ರೆ ಒಳ್ಳೊಳ್ಳೆ ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ. ಹೊಸ್ದಾಗಿಟ್ಟಿರೋ ಗಂಧಿಕೆ ಅಂಗಡಿನಲ್ಲಿ ತಗೋಬೇಡ್ರಿ, ಹಳಬ್ರಾಗಿರ್ತಾರಲ್ಲ ನಿಮ್ಗೆ ಪರಿಚಯ ಇರುವಂತ ಅಂಗಡಿನಲ್ಲಿ ಮಾತ್ರ ಚೂರ್ಣ ಕೊಂಡ್ಕೊಳ್ಳೋದಿಕ್ಕೆ. ಇದನ್ನ ಮಾತ್ರ ಅತಿ ಮಧುರ ಕಡ್ಡಿನ ಎಲ್ಲಿ ಬೇಕಾದ್ರೂ ತಗೋಬಹುದು. ಹಂಗೇನೆ ನಾವು ಇದಕ್ಕೇನು ಮಿಕ್ಸ್ ಮಾಡಕ್ಕಾಗಲ್ಲ. ತುಳ ಇದನ್ನ ತೊಳೆದು ಬಿಟ್ಟು ಬಾಯಲ್ಲಿ ಹಾಕೊಂಡಿದ ತಕ್ಷಣನೇ ಗೊತ್ತಾಗುತ್ತೆ ಇದು ಸ್ವೀಟ್ ಹೊಡೆಯುತ್ತದೆ, ಸ್ವೀಟ್ ಸ್ವೀಟ್ ಆಗಿರತ್ತೆ, ಅತಿ ಮಧುರ ಅಂತ ಅಂದ್ಬಿಟ್ಟು ಕೇಳಿದ್ರೆ ಕೊಡ್ತಾರೆ. ಆ ಹೊಸ ಗಂಧಿಗೆ ಅಂಗಡಿಗಳಲ್ಲಿ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಸಾಮಾನ್ಯವಾಗಿ ಹಳೆ ಅಂಗಡಿನಲ್ಲಿ ಎಲ್ಲಾ ಗಂಧಿಗೆ ಅಂಗಡಿ ಗ್ರಂಥಿಗೆ ಅಂಗಡಿನಲ್ಲೂ ಸಿಗುತ್ತೆ ಇದು. ಇದನ್ನ ತಗೊಂಡು ಸೂಕ್ತ ಉಪಯುಕ್ತ ಬೇಗ ಶೀಘ್ರವಾಗಿ ಕೆಮ್ಮನ್ನ ನಿವಾರಣಿಸ್ಕೊಳ್ಳುವಂತ ಕೆಪಾಸಿಟಿ ಇರೋದು ಈ ಅತಿ ಮಧುರ ಕಡ್ಡಿಗಳಲ್ಲಿದೆ. ಮತ್ತೆ ತುಂಬಾ ಜನಕ್ಕೆ ಈ ಮೂತ್ರ ವಿಸರ್ಜನೆ ಮಾಡೋ ಸಮಸ್ಯೆ ಇರುತ್ತೆ, ಮೂತ್ರ ಹೋಗಲ್ಲ ಅಂತ ಅನ್ನುವಂಥವ್ರಿಗೆ ಇದನ್ನ ಒಂದ್ ಎರಡು ಸತಿ ಈ ಕಡ್ಡಿನ ಅಗದಿ ನೋಡಿ ಎಷ್ಟು ನೀಟಾಗಿ ಆ ಮಲಮೂತ್ರ ವಿಸರ್ಜನೆ ಆಗುತ್ತೆ. ಹಂಗಾಗಿ ಅದಕ್ಕೋಸ್ಕರ ನಾನು ಇವತ್ತು ಈ ಮತ್ತು ಅತಿ ಮಧುರ ತುಂಬಾ ಸುಲಭವಾದ ನಮ್ಮ ಹೆಣ್ಮಕ್ಳಿಗೆ ಆರೋಗ್ಯಕರವಾದ ಕೆಮ್ಮು ನೆಗಡಿ ಹೋಗಿಸುವಂತ ಅತಿ ಮಧುರ ಕಡ್ಡಿನ ನಿಮ್ಗೋಸ್ಕರ ನಾನು ಇವತ್ತು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.